ಈಗ ನಿಮಗೆ ಗೊತ್ತಾ ಕರ್ನಾಟಕ ಸರ್ಕಾರಕ್ಕೆ ನಾನು ನಿನ್ನೆ ರಿವ್ಯೂ ಮಾಡಿದೆ ಇದರದ್ದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತು ಅಬ್ಕಾರಿ ಇಲಾಖೆದು ರಿವ್ಯೂ ಮಾಡಿದೆ ರಿವ್ಯೂ ಮಾಡಿದಾಗ ಎಷ್ಟು ಗೊತ್ತಾ ನಮಗೆ ಈ ಸಿ ಈ ವರ್ಷ ನಷ್ಟ ಆಗೋದು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಜಿ ಎಸ್ ಟಿ ಬದಲಾವಣೆ ಮಾಡಿಬಿಟ್ಟು ಕಡಿಮೆ ಮಾಡಿಬಿಟ್ರು ಯಾರು ಜಿ ಎಸ್ ಟಿ ತಂದವರು ರೀ ತಂದವರು ಜಿ ಎಸ್ಟ ಜಿ ಎಸ್ ಟಿ ಅಂದ್ರೆ ಗೊತ್ತಾ ಗೂಡ್ಸ್ ಅಂಡ್ ಸರ್ವಿಸ್ ಟ್ಯಾಕ್ಸ್ ಈ ತಂದವರು ಯಾರು ಇಂಟ್ರೊಡ್ಯೂಸ್ ಮಾಡಿದವ್ರು ಯಾರು ನರೇಂದ್ರ ಮೋದಿ ಅವರು ಯಾವಾಗ ಮಾಡಿದ್ರು ಎರಡ್ ಸಾವಿರದ ಹದಿನೇಳು ಹದಿನೇಳರಿಂದ ಜಿ ಎಸ್ ಟಿ ಟ್ಯಾಕ್ಸ್ ತಕೊಂಡಿರವ್ರು ಯಾರು ಅವ್ರೇಲ್ವಾ ಕಡಿಮೆ ಮಾಡಿಬಿಟ್ಟು ಈಗ ಕಡಿಮೆ ಮಾಡೋದ್ರಿಂದ ಏನಾಯ್ತು ಗೊತ್ತಾ ವರ್ಷದ ಮಧ್ಯದಲ್ಲಿ ಕಡಿಮೆ ಮಾಡಿಬಿಟ್ರು ಸೆಪ್ಟೆಂಬರ್ ಅಕ್ಟೋಬರ್ ನವೆಂಬರ್ ಕಡಿಮೆ ಮಾಡೋದ್ರಿಂದ ನಾವು ಹನ್ನೆರಡು ಪರ್ಸೆಂಟ್ ಗ್ರೋತ್ ಇತ್ತು ಈಗ ಹನ್ನೆರಡು ಪರ್ಸೆಂಟ್ ಇಂದ ಮೂರು ಪರ್ಸೆಂಟ್ ಬಂದ್ಬಿಟ್ಟಿದ್ದೀವಿ ಎಕ್ಸೆಪ್ಟ್ ಕೇರಳ ಮಹಾರಾಷ್ಟ್ರ ಕರ್ನಾಟಕ ಬಿಟ್ಟರೆ ಇಡೀ ದೇಶದಲ್ಲಿ ಎಲ್ಲ ಮೈನಸ್ ಇದು ಇದನ್ನ కుమార్ ಸೋಮಯ್ಯ ಅವರು ಯಾವತ್ತಾದರೂ ಮಾತಾಡಿದರಾ ರಾಜ್ಯಕಾಗಿರೋ ನಷ್ಟ ನಷ್ಟದ ಬಗ್ಗೆ ಮಾತಾಡಿದರಾ ಈಗ ಆಯ್ತಾರಪ್ಪ ನಿಮಗೆ ಯಾವುದದು ತುಂಗಭದ್ರ ಯೋಜನೆ ಅಪ್ಪರ್ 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 ತುಂಗ ಅಪ್ಪರ್ ಪತ್ರ ಅಪ್ಪರ್ ಪತ್ರಾ ಯೋಜನೆ ರೈಟ್ มิಸ್ಸೆಸ್ ನಿರ್ಮಲಾ ಸೀತಾರಾಮನ್ ಬಜೆಟ್ನಲ್ಲಿ ಹೇಳಿದ್ರು ಎಷ್ಟು ಕೋಟಿ ಕೊಡ್ತೀವಿ ಅಂತ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಐದು ಸಾವಿರದ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು ನಲ್ಲಿ ಮಾತಾಡಿದಾರಲಿಮೆಂಟ್ನಲ್ಲಿ ಬಜೆಟ್ನಲ್ಲಿ ಹೇಳಿದ್ರು ಪಾಸ್ ಆಯ್ತು ಬಜೆಟ್ ಪಾಸ್ ಆಯ್ತು ಪಿ ಎಲ್ ಪಾಸ್ ಮಾಡಿದ್ರು ನಮ್ಮ ಬಜೆಟ್ನೆಲ್ಲ ತೋರಿಸಿದ್ರು ಆಮೇಲೆ ನಮ್ಮ ಬಜೆಟ್ನಲ್ಲೂ ತೋರಿಸಿದ್ರು ಕೊಟ್ಟರೆ ಇವತ್ತಿನವ್ರಿಗೆ ಮಾತಾಡಿದರ ಹಾಂ ಕುಮಾರ ಸ್ವಾಮಿ ವಾಟ್ ಬಗ್ಗೆ ಮಾತಾಡಿದ್ರೆ ಏನು ಸುಪ್ರೀಂ ಕೋರ್ಟ್ನವರು ನಮ್ಮ ಸಹಾಯಕ್ಕೆ ಬರದೇ ಹೋಗಿದ್ರೆ ಅಯ್ಯೋ ಯಾವತ್ತೂ ಮಾತಾಡಿರಲಿಲ್ಲ ಇವತ್ತು ಕೂಡ ಸಿ ಡಬ್ಲ್ಯು ಸಿ ಡಬ್ಲ್ಯೂ ಏನಂತ ಕರೀಜ್ಮೆಂಟ್ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಕಾವೇರಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಅಲ್ಲಿ ಇವತ್ತಿ ಪಾಸ್ ಮಾಡೋಕ್ಕಾಗಿಲ್ಲ ಯಾರು ದೀನದಲ್ಲಿರೋದು ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ ಸಿ ಡಬ್ಲ್ಯೂ ಸಿ ಹಾಂ ಸುಮ್ಮನೆ ಮಂಡ್ಯ ಮಂಡ್ಯ ಕನ್ಯಾಯ ಆಗ್ತಾ ಇದೆ ಮಾಡಲ್ಲ ಸುಮ್ಮನೆ ಟೀಕೆ ಮಾಡಕ್ಕೋಸ್ಕರ ಇರೋದು ಅದಕ್ಕೆ ಹೇಳಿದ್ದು ಡಿ ಕೆ ಶಿವಕುಮಾರ್ ಯಾವಾಗ ಹೇಳ್ತಾ ಇರ್ತಾರೆ ಟೀಕೆಗಳು ಸ್ವತಃ ನಾವು ಮಾಡದಂತ ಸಾಧನೆಗಳು ಮಾತ್ರ ಉಳೀತವೆ ಅಂತ ಜಿ ಎಸ್ ಟಿ ಅದ ಅದ ಅದಕ್ಕೆ ಅದಕ್ಕಿದ ಜಿ ಎಸ್ ಟಿನಲ್ಲಿ ನಮಗೆ ಈ ವರ್ಷ ಸುಮಾರು ಹನ್ನೆರಡು ಸಾವಿರ ಕೋಟಿ ನಷ್ಟ ಆಗ್ಬೋದು ಅಂತ ಲೆಕ್ಕ ಇದೆ ಜಿ ಎಸ್ ಟಿನಲ್ಲಿ ಹನ್ನೆರಡು ಸಾವಿರ ಕೋಟಿ ನಷ್ಟ ಆಗ್ಬೋದು ನಾವು ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ತೆರಿಗೆ ಬರ್ತದೆ ಅಂತೇಳಿ ಕಮರ್ಷಿಯಲ್ ಟ್ಯಾಕ್ಸ್ನಲ್ಲಿ ಲೆಕ್ಕ ಹಾಕೊಂಡಿದ್ದವು ಅಂದಾಜು ಮಾಡಿದ್ದು ನಾವು ಈಗ ಹನ್ನೆರಡು ಸಾವಿರ ಕೋಟಿ ಅದರಲ್ಲಿ ಕಡಿಮೆ ಆಗುತ್ತೆ ಎಂಬತ್ತೆಂಟು ಸಾವಿರ ಕೋಟಿ ಒಂಬತ್ತು ಸಾವಿರ ಕೋಟಿ ತಲುಪಕ್ಕ ಕಷ್ಟ ಆಗ್ತದೆ ಯಾಕೆ ಇದನ್ನೆಲ್ಲ ಯಾಕೆ ಕೇಳಲ್ಲ ಕರ್ನಾಟಕ ರಾಜ್ಯದಿಂದ ಎಂ ಪಿ ಆಗಿರೋದು ಅವರು ಮಂಡ್ಯದಿಂದ ಸಿದ್ಧರಾಮಯ್ಯನವರು ಅಹಿಂದ ಏನು ಮಾಡಿದ್ರು ಇವನ್ನೆಲ್ಲ ಯಾರು ಮಾಡ್ತಾ ಮಾತಾಡಿದ್ರು ಯಾವತ್ತಾರು ಒಂದಿನ ಮಾತಾಡಿದಾರ ಕ್ಯಾಬಿನೆಟ್ನಲ್ಲಿ ಯಾವತ್ತಾರು ಪಾರ್ಲಿಮೆಂಟ್ನಲ್ಲಿ ಒಂದಿನ ಸೊ ಅದರಿಂದ ಸಿ ಟೀಕೆ ಮಾಡೋಕ್ಕೋಸ್ಕರ ಟೀಕೆಗೋಸ್ಕರ ಅಲ್ಲ ನಾವು ಏನು ಮಾಡಿದ್ದೀವಿ ಅಂತ ಹೇಳ್ತೀವಿ ಈಗ ಗ್ಯಾರಂಟಿ ಯೋಜನೆಗಳನ್ನು ನಾವು ಒಂದು ಲಕ್ಷದ ಎಂಟು ಸಾವಿರದ ನೂರ ಮೂವತ್ತೈದು ಕೋಟಿ ಖರ್ಚು ಮಾಡಿದ್ವಿ ಬೇಕಾದ್ರೆ ವೆರಿಫೈ ಮಾಡಲಿ ಅದನ್ನ ಹೇಳಿದೀನಿ ನಾನು ಕೃಷ್ಣ ಇಲ್ಲದೆ ಜನಗಳು ಅದು ಏನು ಅವರ ಅಕೌಂಟಿಗೆ ನೇರವಾಗಿ ಮಧ್ಯವರ್ತಿಗಳು ಇಲ್ಲದೇನೆ ನೇರವಾಗಿ ಹಾಕ್ಬಿಟ್ಟಿದೀವಿ ಇಲ್ಲ ಹೇಳಲಿ ನೋಡೋಣ ಇಲ್ಲ ಅಂತ ಇದೇ ನರೇಂದ್ರ ಮೋದಿಯವರು ಇದೇ ನರೇಂದ್ರ ಮೋದಿಯವರು ಈ ಕಾರ್ಯಕ್ರಮವನ್ನು ಜಾರಿ ಕೊಡೋಕ್ಕಾಗಲ್ಲ ಒಂದು ವೇಳೆ ಜಾರಿ ಕೊಟ್ಟರೆ ಕರ್ನಾಟಕ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ಅಂತ ಹೇಳಿದ್ರು ರಾಜಸ್ಥಾನದಲ್ಲಿ ಸ್ಟೇಟ್ಮೆಂಟ್ ಬೇಕಾದ್ರೆ ತೋರಿಸ್ತೀನಿ ನಿಮಗೆ